ಇವಾಗ ಹೇಳೋದು ಆನ್ ಆಗಿಲ್ಲ.
ಆನ್ ಆಗಿದೆ. ಒಂಚೂರು ಪೌಡ್ರ್ ಹಾಕೊಳ್ಳಿ ಅಂದರೆ ಹಾಕೊಳ್ಳಿಲ್ಲ. ಹಾಂ,
ನ್ಯಾಚುರಲ್ ಬ್ಯೂಟಿ.
ಯಾರ್ದು? ನಂದ? Thank you.
ಅಲ್ಲ, ನಂದು
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ನಂದು
ಹಾಂ, ಎಂಥದಿಲ್ಲ. ಓಹೋ, ಹೆಂಗಿದ್ದೀರಾ ನೋಡಿ.
ಏನಾಗುತ್ತೆ ನನಗೆ?
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಯಾವ ಕಡೆ ಕ್ಯೂ ನಿಲ್ತಾರೆ
ಓ, ಏನಕ್ಕೆ
ರೇಷನ್ ಶಾಪ್ ಮುಂದೆ ರೇಷನ್ ತಗೊಳ್ಳೋದಕ್ಕೆ. ಅಲ್ಲಿ ಕೇಳ್ಸಿರಲ್ಲ ನಾನು ಹೇಳಿದ್ದು.
ಜೋರಾಗಿ ಮಾತಾಡ್ಬೇಕು, ಅದಕ್ಕೆ ಹೇಳೋದು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ರೇಷನ್ ಶಾಪ್ ಮುಂದೆ ರೇಷನ್ ತಗೊಳ್ಳೋದಕ್ಕೆ.
ಏನು ಕಾಮಿಡಿ ಮಾಡ್ತಾರೆ ಅಂದರೆ ನನ್ನ ಹಸ್ಬೆಂಡು.
ಹ್ಮ್ ನಕ್ಕು ನಕ್ಕು ಹಲ್ಲುಗಳೆಲ್ಲ ಉದುರೋಗಿದೆ.
ಹ್ಞೂ ಹೌದು, ಬಟ್ ನಾನು ಅಲ್ಲ ಇದ್ರೋಗಿಲ್ಲ, ನಂಗೆ ನಗು ಬರಲ್ಲ, ಸಿಲ್ಲಿ ಅನಿಸುತ್ತೆ ನಿಮ್ಮ ಕಾಮಿಡಿ.
ಇಲ್ಲಿ ತೋರಿಸು. ಹ್ಮ್ ಹ್ಮ್
ಇಲ್ಲ, ನಿಜವಾಗ್ಲೂ ಚೆನ್ನಾಗಿ ಮಾಡ್ತಾರೆ ನನ್ನ ಹಸ್ಬೆಂಡ್ ಕಾಮಿಡಿ. ಬಟ್ ಯಾರ ಮುಂದೆನೂ ಅದನ್ನು ತೋರಿಸಲ್ಲ, ಅವರ ಟ್ಯಾಲೆಂಟ್ನ ಯಾರ ಮುಂದೆನೂ ತೋರಿಸಲ್ಲ, ಪ್ರದರ್ಶನಕ್ಕಿಲ್ಲ, ಹಿಡನ್ ಟ್ಯಾಲೆಂಟ್.
ಇದನ್ನೇ ಬೆಸ್ಟ್.
ಯಾಕೆ ದೇವ್ರು ಕೊಟ್ಟಿರೋ ಟ್ಯಾಲೆಂಟ್ನ ನಾಲ್ಕು ಜನಕ್ಕೆ ಪ್ರದರ್ಶನ ಮಾಡಬೇಕು, ನಿಮ್ಮಲ್ಲಿರೋಂಥ ಸ್ಟ್ರೆಂತು, ನಿಮ್ಮಲ್ಲಿರೋ ಟ್ಯಾಲೆಂಟ್ನ ತೋರಿಸ್ಬೇಕು.
ಹಂಗೆಲ್ಲ ಮಾಡಬಾರ್ದು.
ಓಕೆ ಓಕೆ ಇವಾಗ ಫಸ್ಟು ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಂದು ನಿಮಿಷ ಆಗೋಯ್ತು ಆಲ್ರೆಡಿ.
ಹ್ಮ್
ಫಸ್ಟು ನಾವು ವೀಡಿಯೋನೇ ಸ್ಟಾರ್ಟ್ ಮಾಡಿಲ್ಲ, ಮಾತಾಡ್ತಾನೆ ಇದ್ದೀವಿ.
ಹಲೋ ಫ್ರೆಂಡ್ಸ್, ಹಾಂ ಎಲ್ಲರಿಗೂ ಸ್ವಾಗತ.
ಸಾರಿ ಫ್ರೆಂಡ್ಸ್,
ಇದೆ ತಾನೇ ಇರೋದು.
ನಾನು ಹೇಳ್ತೀನಿ ನಾನು ಹೇಳ್ತೀನಿ
Hi friends, welcome to my channel.
ಪಾ
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಹೋಗ್ರಿ ಇಲ್ಲಿಂದ, ಹೋಗ್ರಿ ನೀವು ಇಲ್ಲಿಂದ, ನನ್ನ ಚಾನಲಲ್ಲಿ ಇಲ್ಲ ನೀವು, ಹೋಗ್ರಿ. ಅಪರೂಪಕ್ಕೆ ಬರ್ತಾರೆ, ಈ ಥರ ಪೋಸ್ ಕೊಡ್ತಾರೆ, ಎಲ್ಲ ನನಗೆ ಗೊತ್ತು ಅನ್ನೋ ಥರ.
ನನಗೆ ಗೊತ್ತು.
ಇವಾಗ ಸ್ಟಾರ್ಟ್ ಮಾಡಕ್ಕೆ ಬಿಡ್ತೀರಾ ಇಲ್ಲ? ಮುಖ ಡೊಲ್ಲೋಗೋಯ್ತು, ಬಾಡೋಗೋಯ್ತು, ಆಲ್ರೆಡಿ ಎರಡು ನಿಮಿಷ ಆಗೋಯ್ತು.
Hello friends, welcome to my channel. ನಾನು ಗಾಯತ್ರಿ ರಾವ್.
ಇವತ್ತೆಲ್ಲ ಇವ್ರು ಸ್ಟಾರ್ಟ್ ಮಾಡಕ್ಕೆ ಬಿಡಲ್ಲ.
ಹ್ಞೂ
Hi hello friends, welcome back to my channel. ನಾನು ನಿಮ್ಮ ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ
ನಾನು ಚೆನ್ನಾಗಿರ್ತೀನಿ.
ನಿಮ್ಮ ಸಪೋರ್ಟ್ ಇದ್ದರೆ ಇನ್ನೂ ಚೆನ್ನಾಗಿರ್ತೀನಿ. ಸೊ ನಾನು ಗಾಯತ್ರಿ, ಇವರು ನನ್ನ ಹಸ್ಬೆಂಡ್ ಹರ್ಷು. ಹಾಯ್ ಮಾಡಿ.
ಇಷ್ಟೊತ್ತವರೆಗೂ ಮಾಡಿದ್ದೆ ನಾನು.
ಇಷ್ಟೊತ್ತವರೆಗೂ ವಿಡಿಯೋನೇ ಸ್ಟಾರ್ಟ್ ಮಾಡಿಲ್ಲ, ಇವಾಗ ಕೇಳ್ತೀರಾ? ಓಕೆ ಫ್ರೆಂಡ್ಸ್, ವಿಡಿಯೋ ಇವತ್ತಿನ
ಇಷ್ಟೊತ್ತವರೆಗೂ ವಿಡಿಯೋ ಮಾಡಿದ್ದು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಓಕೆ.
ಆಗಲ್ಲಪ್ಪ, ಆಗಲ್ಲ, ನಿಮ್ಮ ಹತ್ರ ವಿಡಿಯೋ ಮಾಡೋಕ್ಕಾಗಲ್ಲ.
ಹ್ಞೂ
ಟಾಪಿಕ್ ಏನು ಅಂತ ಹೇಳ್ತೀನಿ, ಓಕೆನಾ?
ಹ್ಞೂ
ಸೊ ಫ್ರೆಂಡ್ಸ್, ಇವತ್ತು ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗಿರಲಿ, ಫನ್ ಆಗಿರಲಿ ಅಂತ ಅಂದ್ಬಿಟ್ಟು ಒಂದು ಗೇಮ್ನ ತಗೊಂಡು ಬಂದಿದ್ದೀವಿ. ಏನು ಅಂತಂದರೆ ಇವ್ರಿಗೂ ಗೊತ್ತಿಲ್ಲ ಏನು ಅಂತ.
ಹ್ಞೂ ಅಂದರೆ ಗೇಮ್ ಅಂದ್ರೆ ಏನು?
ಕಣ್ಣ ಮುಚ್ಚಾಲೆ ಅಂತ ಹೇಳ್ಬೋದು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅಂದರೆ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ನಾನು ಕೆಲವು ಐಟಮ್ಸ್ನ ಅವ್ರ ಕೈ ಕೊಡ್ತೀನಿ, ಅದು ನೋಡ್ದಿರ ಮುಟ್ಟಿ ಅದೇನು ಅಂತ ಹೇಳ್ಬೇಕು.
ಸ್ಪೆಕ್ಸ್ ಹಾಕೊಂಡ ಸ್ಪೆಕ್ಸ್ ಬಿಟ್ಟ.
ಸ್ಪೆಕ್ಸ್ ತೆಗೆದ್ಬಿಟ್ಟು ಓಕೆ, ಬಟ್ಟೆ ಸಾರಿ okay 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 ನಾನೇ ಲ್ಯಾಗ್ ಮಾಡ್ತಾಯಿದ್ದೀನಿ, ಸಾರಿ. ಕಣ್ಣಿಗೆ ಬಟ್ಟೆ ಕಟ್ತೀನಿ ನಿಮ್ಗೆ
ಲ್ಯಾಗ್ ಇಲ್ದಿರ ಅಂದ್ರೆ ಇಷ್ಟು ಸ್ಪೀಡಾಗಿ ಹೋಗೋಕ್ಕಾಗತ್ತಾ? ಅಯ್ಯ, ಯಾವ ವಿಚಿತ್ರ ಇರಬೇಕು ಸ್ವಲ್ಪ.
ಫ್ರೆಂಡ್ಸ್. ಆಗಲ್ಲ ಫ್ರೆಂಡ್ಸ್, ಇವ್ರ ಹತ್ರ ತುಂಬ ಲ್ಯಾಗ್ ಮಾಡ್ತಾರೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಉದ್ದ ಮಾ ವಿಡಿಯೋ ಜಾಸ್ತಿ ಲೆಂತ್ ಆದರೆ ಯಾರು ನೋಡಲ್ಲ.
ಹಾಂ ಸರಿ ಸರಿ, ಹಾಂ ತೆಗೆದೆ. ಎಲ್ಲಿ ಬಟ್ಟೆಯಲ್ಲಿ ಇಷ್ಟು ಸ್ಪೀಡಾಗ?
ಇದಲ್ಲ ಇದಲ್ಲ ಇದಲ್ಲ
ಅಲ್ಲ, ಇಷ್ಟು ಸ್ಪೀಡಾಗ ಅಂತಂದೆ.
ಅಲ್ಲ, ಸ್ಟಾರ್ಟ್ ಮಾಡೋಣ. ಜಾಸ್ತಿ ಹೊತ್ತಿದ್ರೆ ಅವ್ರು ನೋಡೋದಿಲ್ಲ, ಬೋರ್ ಆಗುತ್ತೆ.
ಯಾರು?
ಇವಾಗ ಎಷ್ಟು ಜನ ಸ್ಕಿಪ್ ಮಾಡಿರ್ತಾರೆ ಗೊತ್ತಾ? ಏ ಇವ್ರೇನೋ ಗೇಮ್ ಸ್ಟಾರ್ಟ್ ಮಾಡ್ತಲ್ಲ, ಏನು ಇಲ್ಲ ಎತ್ತ ಇಲ್ಲ ವಿಡಿಯೋದಲ್ಲಿ ಅಂತ ಸ್ಕಿಪ್ ಮಾಡಿಬಿಟ್ಟಿರ್ತಾರೆ. ಏನು ಮಾಡೋದು
ಹ್ಞೂ ರೊಕ್ಕ ಕಟ್ಕೊಡ್ಲ?
ಇವಾಗ? ಸುಮ್ಮನೆ ಸೀರಿಯಸ್ ಸುಮ್ಮನೆ ಇರ್ಬೇಕು.
ಹ್ಞೂ
ಆಗಲ್ಲ ದೇವ್ರೆ, ಆಗಲ್ಲಪ್ಪ.
ಸರಿ, ಲ್ಯಾಗ್ ಬೇಡ.
ನನ್ನ ಡೈಲಾಗ್ ನನಗೆ
ನಾವಷ್ಟೇ ಎರಡು.
ಇರಲಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ನಮ್ಮವ್ರಿಗೆ ಕಣ್ಣಿಗೆ ಬಟ್ಟೆ ಕಟ್ತೀನಿ.
ಹ್ಞೂ ಹ್ಞೂ
ಆಮೇಲೆ ಒಂದು ಬೌಲಲ್ಲಿ ಕೆಲವು ಐಟಮ್ ತೊಗೊಂಡಿದ್ದೀನಿ, ಅದು ಅವರು ನೋಡ್ದಿರ ಅದು ಏನು ಅಂತ.
ಹ್ಞೂ ಬೌಲ್ ಯಾವುದು? ಹ್ಞೂ ಓಕೆ,
ಸೊ ಇದು ಬೌಲು, ಇದರಲ್ಲಿ ನೋಡಿ ಬೌಲು, ಇದ್ರೊಳಗಡೆ ಇಲ್ಲ ಇಲ್ಲ ನೋಡಕ್ ಬಿಡಲ್ಲ.
ನಾನು ನೋಡ್ತಾ ಇದ್ದೀನಿ.
ಇದ್ರಲ್ಲಿ ಏನಿದೆ ಅಂತ ಗೊತ್ತಾ?
ಬೌಲ್ ಇದೆ,
ಕರೆಕ್ಟಾಗಿ ಹೇಳಿ, ಬೌಲ್ ಒಳಗಡೆ ಏನಿದೆ ಗೊತ್ತಾ?
ಬೌಲ್ ಇದೆ.
ಗೊತ್ತಿಲ್ಲ. ಅದು ಕರೆಕ್ಟಾಗಿ ಹೇಳಿ, ಅವರೆಲ್ಲ ಆಮೇಲೆ ಎಲ್ಲ ಸ್ಕ್ರಿಪ್ಟ್ ಅನ್ಕೊಂಡ್ಬಿಡ್ತಾರೆ.
ಹಾಂ, ಇದು ಮಾತ್ರ ನಂಗಂತೂ ಗೊತ್ತಿಲ್ಲ.
ಓಕೆ, ಇದರಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ನಾನು ಅವಾಗಿಂದ ನೋಡ್ಬೇಡಿ ನೋಡ್ಬೇಡಿ ಅವಾಗಿಂದ ನೋಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಕೂಡ್ಸ್ಕೊಂಬಂದ್ಬಿಟ್ಟು ತಲೆನೋವು ಮಾಡ್ತಾ ಇದ್ದಾಳೆ. ಕೂಡ್ಸ್ಕೊಂಡ್ಬಿಟ್ಟು ತಲೆನೋವು ಮಾಡ್ತಾ ಇದ್ದಾಳೆ
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ನನಗೆ. ಅವ್ರ
ಹೋಗ್ರಿ, ಎದ್ದೋಗ್ರಿ, ಹೋಗ್ರಿ ಇಲ್ಲಿಂದ ಸಾಕು.
ಏಯ್, ಲ್ಯಾಗ್ ಮಾಡಬೇಡ.
ಓಕೆ ಫ್ರೆಂಡ್ಸ್, ಇವಾಗ ಇದರಲ್ಲಿ ಐಟಮ್ ಇದೆ. ಸೊ ಏನೇನಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಫಸ್ಟು ಇವ್ರಿಗೆ ಬಟ್ಟೆ ಕಟ್ಬಿಡೋಣ. ಆ್ಯಕ್ಚುಲಿ ಕಣ್ಣಿಗೆ ಬಟ್ಟೆ ಅಲ್ಲ, ಇವ್ರಿಗೆ ಬಾಯಿಗೆ ಬಟ್ಟೆ ಕಟ್ಟಬೇಕು.
ಬಟ್ಟೆ ಕಟ್ಟಿದ್ರೆ ನೀನು ಹೇಳೋದು.
ಓಕೆ, ಇದರಲ್ಲಿ ಏನೇನಿದೆ ಅಂತ ಇದು ನೋಡಬಾರ್ದು. ಫಸ್ಟು ನಾನು ಬಟ್ಟೆ ಕಟ್ತೀನಿ.
ಆ್ಯಕ್ಚುಲ್ ಆಗಿ ಹೇಳ್ಬೇಕಾಗಿರೋದು ಅದಲ್ಲ.
ಏನು
ಹಲೋ ಫ್ರೆಂಡ್ಸ್, ಹಿಂಗೆ ನನ್ನ ಗಂಡಂಗೆ ಕಣ್ಣಿಗೆ ಬಟ್ಟೆ ಕಟ್ತಾ ಇದ್ದೀನಿ. ಅವ್ರಿಗೆ ಇದ್ರಲ್ಲಿ ಏನಿದೆ ಗೊತ್ತಿಲ್ಲ, ಇದೆಲ್ಲ ಅವರು ಕೈಯಿಂದ ಮುಟ್ಬಿಟ್ಟು ಹೇಳಬೇಕು ಅಂತ.
ಅದೇ ನಾನು ಹೇಳ್ದೆ, ನೀವು ಅದು ಸರಿಯಾಗಿ ಹೇಳಕ್ ಬಿಡಲಿಲ್ಲ.
ಎಲ್ಲಿ ಹೇಳಿದ್ದೀನಿ?
ಸರಿ, ಇವಾಗ ಕರೆಕ್ಟಾಗಿ ಹೇಳ್ತೀನಿ ಫ್ರೆಂಡ್ಸ್.
ಸರ್, ಲ್ಯಾಗ್ ಬೇಡ.
ಹ್ಞೂ
ಇವತ್ತು ಅದನ್ನೇ ತರಕಾರಿ ಮಾಡಬೇಕು. ಆ ತರಕಾರಿ ಅಂತೀನಿ, ಸಾಂಬಾರು ಮಾಡಬೇಕು. ನಂಗೆ ಕಾಣಿಸ್ತದೆ ನೀಟಾಗಿ. ಹಂಗೆಲ್ಲ ಕಟ್ಟೋದು. ಇವಾಗ ಕಣ್ಣು ಮುಚ್ಕೊಂತಪ್ಪ,
ಹಿಂಗೆ ಇಲ್ಲೂ ಫುಲ್ ಇಲ್ಲಿವರೆಗೂ ಕಟ್ಬಿಡ್ಲಾ?
ಬೇಡ. ಇವಾಗ ಕಣ್ಣು ಮುಚ್ಕೊಂತ ನೀಟಾಗಿ ಏನೋ ಕಾಣಿಸ್ತಾ ಇಲ್ಲ ಕತ್ತಲ್ಲಿ.
ಏನೋ ಕಾಣಿಸ್ತಾ ಇಲ್ವಾ? ಓಕೆ, ಟೈಟ್ ಇದೆಯಾ? ಇರ್ಲಾ? ಓಕೆ, ಹ್ಞೂ ಇದೆಷ್ಟು
ಯಾವುದು ಯಾವ ಕಡೆ ಇಟ್ಕೊಂಡಿದ್ಯಾ ನೀನು ಕೈ?
ಇದು? ಓಕೆ, ಏನು ಕಾಣಿಸ್ತಲ್ಲ ಅಂತ ಗೊತ್ತಾಯಿತು. ಸೊ ಓಕೆ ಫ್ರೆಂಡ್ಸ್, ಈಗ ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡೋಣ ಗೇಮು.
ಹ್ಞೂ, ಯಾರು ಬರಬೇಕು
ಸೊ ನೋಡಿ, ಯಾರೂ ಬರಲ್ಲ, ಸುಮ್ಮನೆ ರೀ. ಸೊ ನೋಡಿ, ಈ ಐಟಮ್ಸ್ ಕೆಲವು ತಗೊಂಡಿದ್ದೀನಿ. ಅವ್ರಿಗೆ ಒಂದೊಂದೇ ಐಟಮ್ ಕೊಡ್ತೀನಿ, ನೀವು ಮುಟ್ಬಿಟ್ಟು ಅದೇನು ಅಂತ ಕರೆಕ್ಟಾಗಿ ಹೇಳ್ಬೇಕು, ಓಕೆನಾ? ಫಸ್ಟು ನಾನು ಕೊಡ್ತಾ ಇರೋದು ಇದು.
ಹೇಳು, ಹೆಸರು ಹೇಳು.
ನನ್ನ ಹೆಸರು ಹೇಳಲ್ಲ, ನೀವು ಹೇಳ್ಬೇಕಾದ್ರೆ ಹೆಸರು ನೋಡ್ದಾ? ಹಾಂ, ತಗೊಳ್ಳಿ. ಇಲ್ಲ ಇಲ್ಲಿ ಏನದು ಯೋಚನೆ ಮಾಡಿ ಕರೆಕ್ಟಾಗಿ ಹೇಳ್ಬೇಕು.
ಯೋಚನೆ ಮಾಡೋದೇನೆ, ಟೊಮೆಟೊ
ಕೋ ಕರೆಕ್ಟ್.
ಕೊಡ್ಬೇಕಾದ್ರೆ ತೊಟ್ಟಿಗೆಬೇಕು ಮೇನಾಗಿ. ಅಯ್ಯೋ,
ಅಯ್ಯೋ, ಒಟ್ಟಿಂದ ಗೊತ್ತಾಯ್ತಾ?
ತೊಟ್ಟಿಂದ ಅದು, ಒಟ್ಟಿಂದ ಅಲ್ಲ.
ಓಕೆ, ಫಸ್ಟು ಒನ್ ಗೆದ್ದಿದ್ದಾರೆ.
ಮಾಡೋದು ಗೊತ್ತಾಗಲ್ಲ.
ಹ್ಞೂ ಹಾಂ
ಇನ್ನ ಇಂಥವೆಲ್ಲ ಮಾಡ್ಬೇಕಂತಂದ್ರೆ.
ಓಕೆ ಫ್ರೆಂಡ್ಸ್, ಸೆಕೆಂಡ್ ಐಟಮು ಇದು ತಗೊಳ್ಳಿ. ಏನದು?
ಲಾಲಿಪಪ್ಪು
ಅಲ್ಲ, ರಾಂಗ್. ಇನ್ನೊಂದು ಇನ್ನೊಂದು ಕೊಡ್ತೀನಿ.
ರಬ್ಬರೇ ಇದು.
ಅದೇ ಏನಂತಾರೆ ಅದನ್ನ? ಲಾಲಿಪಾಪ್ ಅನ್ನಲ್ಲ ಅದನ್ನ, ಲಾಲಿಪಾಪ್ ಅಲ್ಲ ಅದು.
ಲಾಲಿಪಪ್ಪು
ಗೊತ್ತಾಗಿಲ್ವಾ?
ಲಾಲಿಪಪ್ಪೇ ಇದು.
ತಿನ್ನೋದಾ? ತಿನ್ನಿ ಹಾಗಾದ್ರೆ. ಲಾಲಿಪಾಪ್ ಅಂದ್ರೆ ಲಾಲಿಪಾಪ್ ಅಲ್ಲ.
ಅದೇ ಇಲ್ಲಿ ರಬ್ಬರ್ ಇದೆ
ಹ್ಞೂ, ಏನು ಅದು?
ಅದು.
ಕ್ಲೂ ಕೊಡ್ಲಾ?
ಹ್ಞೂ,
ಇದು ಪಾಪು ಕೊಡ್ತೀವಿ.
ಟಂಗ್ ಕ್ಲೀನರಾ?
<laughs> ಓಕೆ, ಇದು ನಾನು ಕ್ಲೂ ಕೊಟ್ಮೇಲೆ ಹೇಳಿದ್ದಾರೆ, ಅದಕ್ಕೆ ಇದು ಲೆಕ್ಕಕ್ಕೆ ಬರಲ್ಲ, ಇದು ಲೆಕ್ಕಕ್ಕೆ ಬರಲ್ಲ.
ಹ್ಞೂ
ಇದು ಪಾ ಪಾಪುದು ಟೀತ್ನರು, ಇದನ್ನ ಅಲ್ಲಲ್ಲಿ ಕಚ್ಕೊಳ್ಳೋಕ್ಕೆ ಸುಮ್ಮನೆ ತಗೊಂಡಿರೋದಷ್ಟೇ. ಲಾಲಿಪಾಪ್ ಲಾಲಿಪಾಪ್ ಅಂತ ಕೇಳ್ತಾಳೆ, ಇದನ್ನ ಸುಮ್ಮನೆ ಕೊಡ್ಸ್ಕೊಟ್ಟಿರೋದು. ಕ್ಲೀ ಕ್ಲೀನಾಗಿ ತೊಳ್ಬಿಟ್ಟು ಕೊಡ್ತೀವಿ, ಅವಳು ಅಲ್ಲಲ್ಲಿ ಕಚ್ತಾ ಇರ್ತಾಳೆ. ತಂಗ್ ಕ್ಲೀನರು ಹೋಗುತ್ತೆ, ಟೀತು ಅದು
ಟಂಗ್ ಕ್ಲೀನರೇ ಇದು.
Tongue cleaner. Okay, but ನೀವು ಹೇಳಿಲ್ಲ ಕರೆಕ್ಟಾಗಿ, ನಾನು ಎಕ್ಸಾಂಪಲ್ ಕೊಟ್ಮೇಲೆ ಹೇಳಿದ್ದೀರಾ. Okay, third item
ತಂಬರ್ನ ಇದು
ಏನದು? ಬೇಗ ಹೇಳಿ, ಲ್ಯಾಗ್ ಮಾಡಬೇಡಿ.
ಸೌತೆಕಾಯಿ.
ಅಯ್ಯೋ, ಎಷ್ಟು ಈಸಿ ಗೊತ್ತಾಗ್ಬಿಡ್ತು.
ಡೈಲಿ ತಿನ್ನೋದು ಗೊತ್ತಾಗ್ದಿಲ್ಲ ಇರುತ್ತೆ.
ಇದು ಮಾತ್ರ ಗೊತ್ತಾಗಕ್ಕೆ ಚಾನ್ಸೇ ಇಲ್ಲ. ಸೊ ಇದನ್ನೇನು ಅಂತ ಹೇಳಿ ನೋಡೋಣ. ಫೋರ್ತ್ ಒನ್ ಏನದು?
ತೊಂಡೆಕಾಯಿ.
ರಾಂಗ್. ಗಟ್ಟಿಗಿರುತ್ತೆ ರೀ ತೊಂಡೆಕಾಯಿ, ಮೆತ್ತಗಿರುತ್ತೆ.
ಯಾವ್ದೋ ವಿಗ್ರಹ ಹಾಗಾದರೆ ವಿಗ್ರಹ
ಆ ಏನು ವಿಗ್ರಹ? ಅದು ಏನು ವಿಗ್ರಹ ಅಂತ ಹೇಳ್ಬೇಕು. ವಿಗ್ರಹ ಅಲ್ಲ ಅದು, ಏನು ದೇವ್ರದ ಯಾವುದೋ ವಿಗ್ರಹ ಅಲ್ಲ, ಕರೆಕ್ಟಾಗಿ ಹೇಳ್ಬೇಕೇನು ಅಂತ.
ಯಾವ್ದೋ ವಿಗ್ರಹ
ಅಬ್ಸರ್ವ್ ಮಾಡಿ, ಕ್ಲೀನಾಗಿ ಮುಟ್ಟಿ, ಮೇಲೆ ಕೆಳಗೆ ಎಲ್ಲ ಮುಟ್ಟಿ ನೋಡಿ.
ಹೊಸ್ದಾಗಿದೆಯಾ?
ಕ್ಲೂ ಕೊಡ್ಬೇಕಂದ್ರೆ ಇದು ನಾನು ಮೀಶೋದಲ್ಲಿ ಆರ್ಡರ್ ಮಾಡಿದ್ದು. ಬೇಗ ಲ್ಯಾಕ್ ಮಾಡಬೇಡಿ.
ಹ್ಞೂ, ಗೊತ್ತಾಗಲಿಲ್ಲ. ಒಟ್ಟಿನಲ್ಲಿ ವಿಗ್ರಹ ವಿಗ್ರಹ ಅಷ್ಟೇ ಇದು.
ಗೊತ್ತಾಗಿಲ್ವಾ? ಗೊತ್ತಾಗಿಲ್ವಾ?
ಯಾಕಂದರೆ ನೀನು ಮೀಶೋದಲ್ಲಿ ಆರ್ಡ್ರ್ ಮಾಡಿರೋದಲ್ಲ, ನಂಗೆ ಗೊತ್ತಿಲ್ಲ.
<laughs> ಓಕೆ ಫ್ರೆಂಡ್ಸ್, ಇವಾಗ ಲಾಸ್ಟ್ ಒನ್ನು ಇದು ಹೇಳ್ತಾರ ನೋಡೋಣ. ಸೊ ತಗೊಳ್ಳಿ.
ಓರಿಯೋ.
ಎಲ್ಲ ಈಸಿದ್ ಕೊಟ್ಬಿಟ್ಟೆ ಫ್ರೆಂಡ್ಸ್, ಅದಕ್ಕೆ ಗೊತ್ತಾಗೋಯ್ತು ಕರೆಕ್ಟು. ಹಾಂ, ನೀವು ಮೂರು ಹೇಳಿದ್ದೀರಾ, ಎರಡು ರಾಂಗು, ಒಂದು ಅದರಲ್ಲಿ ಒಂದು ಹೇಳೇ ಇಲ್ಲ. ಅರ್ಥ ಆಯ್ತಾ? ತೆಗೀರಿ,
ಯಾವುದೊಂದು?
ತೋರಿಸ್ತೀನಿ. ಸೊ ಇದನ್ನು ಗೆಸ್ ಮಾಡಿದ್ದಾರೆ, ಓಪನ್ ಮಾಡಿ. ಹಾಂ, ಸೊ ಇದು ನೀವು ಗೆಸ್ ಮಾಡಿಲ್ಲ ಸರಿಯಾಗಿ. ಲಾಲಿಪಪ್ಪ ಇದು, ತಿನ್ನಿ ಲಾಲಿಪಪ್ ಅಂತೆ. ಇದು ಏನಿದು?
ಹಾಂ, ಟೊಮೆಟೊ ಅಂದ್ಕೊಂಡೆ.
ಇದನ್ನ ತಗೊಂಡು ಅನ್ಕೊಂಡ್ರ?
ಅಲ್ಲ ಅಲ್ಲ, ಅದು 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 ಹಾಂ, ಇದು ಇದು ಟೊಮೆಟೊ.
ಸ್ಪೆಕ್ಸ್ ಹಾಕೊಂಡ್ರು ನನ್ನ ಹಸ್ಬೆಂಡ್ ಕಣ್ಣು ಕಾಣಿಸಲ್ಲ. ಅದು ಕರೆಕ್ಟಾಗಿ ಹೇಳಿದ್ರಲ್ಲ.
ಟೊಮೊಟೊ ಕರೆಕ್ಟಾಗಿ ಹೇಳಿದ್ದಾರೆ, ಟೊಮೊಟೊ ಕರೆಕ್ಟಾಗಿ ಹೇಳಿದ್ದಾರೆ, ಸೌತೆಕಾಯಿಯು ಹೇಳಿದ್ದಾರೆ, ಹಾಗೆ ಓರಿಯನ್ನು ಕರೆಕ್ಟಾಗಿ ಹೇಳಿದ್ದಾರೆ. ಇದನ್ನ ವಿಗ್ರಹ ಅಂತ ಹೇಳಿದ್ದಾರೆ.
ಯಾರಾದರೂ ಮಾಡಬೇಕಾದ್ರೆ ರಫ್ ಆ್ಯಂಡ್ ಟಫ್ ಬೇರೆ ಥರದ್ದು ಕೊಡ್ತಾರೆ, ಈ ಥರದ್ದಲ್ಲ.
ಸರಿ, ಇವಾಗ ನೀವು ಕೊಡಿ ನನಗೆ, ಅದೆಷ್ಟು ರಫ್ ಅಂಡ್ ಟಫ್ ನೀವು ಕೊಡ್ತೀರಾ, ನಾನು ನೋಡ್ತೀನಿ. ಸೊ ಇವೆರಡು ಹೇಳಿಲ್ಲ ಫ್ರೆಂಡ್ಸ್, ಮೂರು ಪಾಯಿಂಟ್ ಅಷ್ಟೇ ನಿಮ್ಗೆ, ಮೂರು ಪಾಯಿಂಟ್ ಅಷ್ಟೇ. ಈಗ ನಾನು ನಾನು ಬಟ್ಟೆ ಕಟ್ಕೊತೀನಿ, ಅದೇನು ರಫ್ ಅಂಡ್ ಟಫ್ ತಗೊಂಬರ್ತಾರೆ ನೋಡೋಣ. ತಗೊಂಬನ್ನಿ, ಇದರಲ್ಲೇ ಎಲ್ಲ ಹಾಕೊಂಬನ್ನಿ. ನಾನು ನನಗೆ ತೋರಿಸ್ಬೇಡಿ, ನಂಗೆ ಗೊತ್ತಾಗ್ದಿರ ಆಯ್ತು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನಾನು ಆಟ ಆಡ್ತೀನಿ.
ಈ ಕಡೆ ನೋಡೋದಲ್ಲ, ಏನೋ ದೊಡ್ಡದಾಗಿ ನೀನು ತೋರಿಸ್ದಂಗಲ್ಲ, ನಾನು ತೋರಿಸೋದು ಹೇಳು.
ಏನು
ಅದೇ ಅದೇನೋ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ನಾನು ತೋರಿಸೋದು ನೀನು ಹೇಳ್ಬೇಕು. ಹೆಣ್ಮಕ್ಳಿಗೆ ಆಗ್ದಲ್ಲ ಇರುತ್ತೆ ತೋರಿಸ್ಬೇಕು ಯಾವತ್ತಿದ್ರು.
ಏನೋ ರಹಸ್ಯವಾದ ಅದನ್ನ ಇಟ್ಟಿದ್ದಾರೆ ಫ್ರೆಂಡ್ಸ್, ಅದ್ರೊಳಗಡೆ ಏನೇನು ತಗೊಂಡ್ ಬಂದಿದಾರೋ ಗೊತ್ತಿಲ್ಲ ನನಗೆ. ಬಟ್
ಲ್ಯಾಗ್ ಬೇಡ, ನೋಡೋಣ. ಹೆಣ್ಮಗು ಆದರೆ ಹೇಳು. ಓ ಹೆಣ್ಮಗು ಹೆಣ್ಮಗು ಹೆಣ್ಮಗು,
ಏಯ್
ನೋಡೋಣ ಹೇಳ್ಬಿಟ್ರೆ.
ಆ ಟೈಟ್ ಆಯ್ತು,
ಏ ಕಾಣಿಸ್ಬಾರ್ದು,
ಸ್ವಲ್ಪ ಲೂಸು,
ನಾ ಮಾಡ್ತೀನಿ.
ಸ್ವಲ್ಪ ಲೂಸು. ಹಾಂ ಹಾಂ ಆಯ್ತು. ಓಕೆ,
ನನ್ಗೆ ಅವಳ ಥರ ಹೇಳಕ್ಕೆ ಬರಲ್ಲ ನೋಡಿ ಫ್ರೆಂಡ್ಸ್, ಹಿಂಗೆ ಹಂಗೆ ಅಂತ ನಾನು ತೋರಿಸ್ತೀನಿ ಅಷ್ಟೆ. ಅವಳೇನೋ ಈಸಿಯಾಗಿರೋ ಥರ ತಂದು ಕೊಟ್ಬಿಟ್ಟು.
ಫಸ್ಟು ಕ್ಯಾಮ್ರಾಗೆ ತೋರಿಸಿ ಆ ಐಟಮ್ನ, ಆಮೇಲೆ ನನ್ನ ಕೈ ಕೊಡಿ, ಓಕೆನಾ? ಫಸ್ಟ್ ಐಟಮಾ?
ಹ್ಞೂ ಫಸ್ಟ್ ಐಟಮ್. ಹ್ಞೂ
ಏನು ಇಷ್ಟು ದೊಡ್ಡದಾಗಿದೆ?
ಹ್ಞೂ ಫ್ರಿಜ್ ಅದು.
ಏ ಏನಿದು? ಆಗ್ಲಕಾಯಿ.
ಹ್ಞೂ
ಏ ಕರೆಕ್ಟ್, ಆಗ್ಲಕಾಯಿನಾ?
ಹ್ಞೂ ಆಗಲ್ಲ. ಅದು ಖುಷಿಗೋಸ್ಕರ ಖುಷಿಗೋಸ್ಕರ ಕೊಟ್ಟೆ ಅಷ್ಟೆ.
ಒಳ್ಳೆ ಸರ್ ಇದು.
ಯಾಕಂದರೆ ಹೆಣ್ಮಕ್ಳಿಗೆ ಅದೆಲ್ಲ ಓಕೆ ಗನ್ನಿ ಇದು.
ಓಕೆ, ನೆಕ್ಸ್ಟ್ ಐಟಮ್. ಒಂದು ಐಟಮ್ ಕರೆಕ್ಟಾಗಿ ಹೇಳಿದ್ದೀನಿ ಫ್ರೆಂಡ್ಸ್.
ಹ್ಞೂ ಹ್ಞೂ ಹಾಂ ಫ್ರೆಂಡ್ಸ್ ಓಕೆ. ಇವಾಗ ಹೇಳಿ ಫ್ರೆಂಡ್ಸ್, ಇದು ಇದು ಹ್ಞೂ ಈ ಬಟ್ಲಲ್ಲಿರೋದೇನು ಅಂತ ಹೇಳು.
ಓಕೆ, ಬಟ್ಲಲ್ಲಿರೋದಾ? ಏನಿದು?
ಹ್ಞೂ ಹೆಣ್ಮಕ್ಳಿಗೆ ಅದೇ ತೋರಿಸ್ಬೇಕಾಗಿರೋದು.
ಇದು ಏನೋ ಕಾಳು.
ಅಯ್ಯೋ ನನ್ನ ಕಾಲ ನಿನ್ನ ಕಾಲ.
ಹೇಳ್ತೀನಿ ರೀ. ಅಲ್ಲ, ಇದು ಹುರ್ಲಿ ಕಾಲ ಅಲ್ಲ.
ನಾನು ಕ್ಲಾರಿಟಿಯಾಗಿ ಕೇಳ್ತಾ ಇರೋದು. ಆ ಕಾಲ ಈ ಕಾಲ ನನ್ನ ಕಾಲ ನಿನ್ನ ಕಾಲ ಅಲ್ಲ.
ಸರಿ, ಓಕೆ, ಹೇಳ್ತೀನಿ ರೀ.
ಚಿಕ್ಕ ಚಿಕ್ಕದಾಗಿದೆಯೇ? ಉದ್ದಿನ ಬೇಳೆ
ಹ್ಞೂ
ಕರೆಕ್ಟಾ?
ಕರೆಕ್ಟಾಗಿ ಗಿರೆಕ್ಟಾ ಇಲ್ಲ, ನಿಂದು ಫೈನಲ್ ಡಿಸಿಷನ್ ಹೇಳು ಸಾಕು.
ಉದ್ದಿನ ಬೇಳೆ ಹೇಳಲ್ವಾ?
ಹ್ಞೂ
ಸರಿ, ಓಕೆ.
ಹ್ಞೂ
ಏನು ಏನಿದು?
ನನಗೆ ಕೊಟ್ಟಂಗೆ ನಾನೇನು ಈಸಿಯಾಗಿ ಕೊಡಲ್ಲ ಆಗ ನೀನು.
ಓ ಫ್ರೆಂಡ್ಸ್, ಗೊತ್ತಾಗ್ತಾ ಇಲ್ಲ ಏನಿದು ಅಂತ. ನಾನು ಕ್ಲೂ ಎಲ್ಲ ಕೊಟ್ಟೆ.
ಹ್ಞೂ ತಿನ್ನೋದು.
ಏನ್ ಹೇಳಿ ನೋಡೋಣ. ತಿನ್ನೋದು ತಿನ್ನೋದಂತ ಗೊತ್ತಾಗ್ತಾ ಇದೆ. ಒಳಗಡೆ ಇರೋದು
ಹ್ಞೂ ಕಡಲೆಕಾಯಿ.
ಕಡಲೆ ಕಡಲೆಕಾಯಿ ಅಲ್ಲ. ಕಡಲೆಕಾಯಿ ಅಂದ್ರೆ ಒಂಥರ ಎಂಟು ತರ ಬರುತ್ತೆ ಇದು. ಡ್ರೈ ಫ್ರೂಟ್ಸ್ ಅಲ್ಲಿ ಇರತ್ತಾನೆ?
ಹ್ಞೂ ಹ್ಞೂ
ಹಾ, ಅವಳ ಕವಡೆ ಇದ್ದಂಗೈತೆ. ಕವಡೆ ಅಲ್ಲ, ಡ್ರೈ ಫ್ರೂಟ್ಸ್ ಅಲ್ಲಿ ಇರೋದೆ
ಹ್ಞೂ ಹ್ಞೂ ಅದೇ ಏನು ಲ್ಯಾಗ್ ಬೇಡ, ಬೇಗ ಹೇಳು, ಗೊತ್ತಾ ಇಲ್ಲ.
ಇದು. ಇದು ನನ್ ನಂಗೆ ನೆನ್ಪು ಬರ್ತಾ ಇಲ್ಲ, ಇರ್ರಿ ಹೇಳ್ತೀನಿ.
ಇದು
ಹಾ, ಅದು ನಿಮ್ಗೆ ಇಷ್ಟ ಅದು ತಾನೇ? ನಿಮ್ಗೆ ಇಷ್ಟ ತಾನೇ ಅದು? ಅದು ನಿಮ್ಗೆ ಇಷ್ಟ. ಹಾ, ಏ ಇದು ಪಿ ಪೀಸ್ ಪೀ ಪಾಸ್ತಾ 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 ಅಲ್ಲ, ಇದು ಪಿಸ್ತಾ.
ಹ್ಞೂ ಹ್ಞೂ ಇದು ಕರೆಕ್ಟ್.
ಕರೆಕ್ಟಾ? ಕರೆಕ್ಟಾ?
ಹ್ಞೂ
ಓ ಮೈ ಗಾಡ್, ಕರೆಕ್ಟಾಗಿ ಹೇಳಿದ್ದೀನಿ.
ಹ್ಞೂ ಇನ್ನೊಂದ್ಸಲ. ಹ್ಞೂ ತಗೋ.
ಏ ಫೋರ್ತ್ ಐಟಮಾ ಎಲ್ಲಿದೆ?
ಹ್ಞೂ
ಏನಿದು? ಯಾವುದೋ ತರಕಾರಿ ಇದು.
ಹ್ಞೂ
ಮುಳ್ಳಂಗಿನ? ಅಲ್ ಮುಳ್ಳಂಗಿನ
ಹ್ಞೂ ಅವ್ರಜ್ಜಿ.
I think ಇದು ಕ್ಯಾರೆಟ್. ಮುಳ್ಳಂಗಿ ಅಲ್ಲ ಅಂದ್ರೆ ಕ್ಯಾರೆಟ್.
ಹ್ಞೂ ಇವೆಲ್ಲ ಓಕೆ ಗನಿ, ನೀನು ಇಷ್ಟೊತ್ತು ಹೇಳಿದ್ದು ಅಡುಗೆ ಮಾಡೋಳಲ್ವಾ ನೀನು ಡೈಲಿ ವೈಸು?
ಹಾ ಹಾ ಹಾ
ಹ್ಞೂ ಈ ಬೇಳೆ ಅದು ಅಂತ ಹೇಳ್ಬಿಡು ಸಾಕು.
ಬೇಳೆ ಅಂತ ನೀವೇ ಹೇಳ್ಬಿಟ್ರಿ, ಹೇಳಂಗಿಲ್ಲ ಅದು, ನೀವೇ ಸೋತ್ರಿ.
ನಾನು ಬೇಳೆ. ಹ್ಞೂ ಇರಲಿ ಇರಲಿ, ಪರವಾಗಿಲ್ಲ, ನೋಡ್ಬಿಟ್ಟು ಹೇಳು.
ಫ್ರೆಂಡ್ಸ್ ಅವರೇ ಹೇಳಿದ್ದಾರೆ ಆನ್ಸರು, ಬೇಳೆನೆ.
ಹ್ಞೂ ಅದೊಂದೇ ಮಿಸ್ಟೇಕ್ ಮಾಡಿದ್ದು.
ಬೇಳೆ, ಬೇಳೆಯಲ್ಲಿ ಯಾವ ಬೇಳೆಗಳು ಬರುತ್ತೆ? ತೊಗರಿ ಬೇಳೆ, ಉದ್ದಿನ ಬೇಳೆ, ಮತ್ತು ಹೆಸರು ಬೇಳೆ, ಇನ್ನೇನು ಬರುತ್ತೆ?
ಹ್ಞೂ
ಕಡಲೆಬೇಳೆ.
ನಾಲ್ಕೇನ ಗೊತ್ತಿರೋದು ಬೇಳೆಗಳು.
ಇನ್ನೂ ಬ ಹೆಸರು ಗೊತ್ತು, ಬಟ್ ಮನೇಲಿರೋ ಐಟಮ್ ಏನೇನಿದೆ ಅಂತ ನನಗೆ ಗೊತ್ತಲ್ಲ.
ಹ್ಞೂ
ಇದು ಮೋಸ್ಟ್ಲಿ ಇದು ತೊಗರಿ ಬೇಳೆ,
ಹ್ಞೂ
ಕರೆಕ್ಟಾ?
ಕರೆಕ್ಟ್.
ಏ ರೀ ಕರೆಕ್ಟಾ? ಹ್ಞೂ ಕರೆಕ್ಟ್.
ಹ್ಞೂ
ಕರೆಕ್ಟಾ? ಐದು ಕರೆಕ್ಟಾ?
ಏ ಇಲ್ಲಿ ಒಂದು ರಾಂಗ್.
ಓಕೆ.
ಹ್ಞೂ ಪರವಾಗಿಲ್ಲ, ಅಡುಗೆ ಮಾಡ್ತೀಯ ಅಂತ ನಾನು ಒಪ್ಕೊತಾ ಇದ್ದೀನಿ.
ತೊಗರಿ ಬೇಳೆ ಕರೆಕ್ಟ್. ರಾಂಗ್ ಐಟಮ್ ಯಾವುದು? ಹುರ್ಲಿಕಾಳು. ಏ ನಾನು ಫಸ್ಟ್ ಹೇಳ್ದೆ ಹುರ್ಲಿಕಾಳು.
ನಾನು ಕ್ಲಾರಿಟಿ ಕೇಳಿದೆ, ನನಗೆ ಬೇಕಾಗಿರೋದು ಕ್ಲಾರಿಟಿ.
ಫ್ರೆಂಡ್ಸ್, ನಾನು ಹೇಳ್ದೆ ಫ್ರೆಂಡ್ಸ್, ಹುರ್ಲಿಕಾಳು ಹೇಳ್ದೆ ನಾನು.
ಕ್ಲಾರಿಟಿ ಕ್ಲಾರಿಟಿ ಕ್ಲಾರಿಟಿ.
ವಾವ್, ಹೇಳ್ದೆ ನಾನು.
ಹುರುಳಿಕಾಳ ಅಲ್ಲ, ಹುರುಳಿಕಾಳು ಅಂತ ಹೇಳಬೇಕು. ಅದ ಇದ ಅನ್ನೋದಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ ಗೊತ್ತಾ?
ಆದ್ರೂ ನಂದು ಎಷ್ಟು ಪಾಯಿಂಟು?
ನಾಲ್ಕೆ ಅಯ್ಯೋ ಆರು.
ನಿಮ್ದು? ಆ ಇಲ್ಲ. ಸೊ ನಾನು ಹರ್ಷದು
ಗಂಡು ಮಕ್ಳು ಯಾವತ್ತೂ ಗ್ರೇಟ್.
ಫ್ರೆಂಡ್ಸ್, ನಂಗೆ ಯಾಕೋ ನಂಗೆ ಯಾಕೋ ತಲೆ ಸುತ್ತಿದ್ದಕ್ಕೋ.
ಕಾಫ್ ಸಿರಪ್ ತಂದು ಕೊಡಬೇಕು, ತಲೆನೋವು ಕೂಡ ಇದು ಕೊಡ್ತಾ ತಂದು ಕೊಡ್ಬೇಕಷ್ಟೆ, ಏನೇನು ಮಾಡೋಕ್ಕಾಗಲ್ಲ.
ನಾವಿದೆಲ್ಲ ಒಪ್ಕೊಳ್ಳಲ್ಲ ಫ್ರೆಂಡ್ಸ್. ನಾಲ್ಕು ಪಾಯಿಂಟು ನನಗೆ ಬಂದಿದೆ, ಸೊ ನಾನು ವಿನ್ನು. ಇವರು ಬರೀ ತ್ರೀ ಪಾಯಿಂಟು, ಇವರು ಸೋತೋದ್ರು. ಬೇಳೆ ಅಂತ ಹೇಳಿಲ್ಲ ಅಂದಿದ್ರೆ ಬೇಳೆ ಅಂತ ಹೇಳ್ಬಾರ್ದಿತ್ತು ನೀವು.
ಅಪ್ಪಿ ತಪ್ಪಿ
ಯಾಕೆ ಹೇಳಿದ್ರೆ ಬೇಳೆ, ಈ ಬೇಳೆ ಹೇಳಿದ್ರೆ ಇರೋದೇ ಮನೇಲಿ ಎರಡು ಮೂರು ಬೇಳೆ, ಅದು ಎಷ್ಟು ಈಸಿಯಾಗಿ ಹೇಳ್ಬೋದಲ್ವಾ?
ಅದೇನೋ ಕರೆಕ್ಟ್ ಅನ್ಕೋ.
ಸೊ ಅವ್ರು ಮಾಡಿರೋ ಮಿಸ್ಟೇಕಿಂದ ನಾನು ವಿನ್ ಆಗೋದೆ.
ಏನು ಇವಾಗ ಏನು ಕೊಡಬೇಕು ವಿನ್ನಾದರೆ? ಒಂದು ಕೆ ಜಿ ತೊಗರಿ ಬೇಳೆ ನಿಮಗೆ ಗಿಫ್ಟ್ ವಿನ್ ವಿನ್ ಆಗಿರೋದಕ್ಕೆ.
ಹಾಂ ಓ ಓಕೆ. ಸೊ ಫ್ರೆಂಡ್ಸ್, ನಿಜವಾಗ್ಲೂ ತುಂಬಾ ಕಷ್ಟವಾಗಿರೋದು ತಂದಿದ್ದಾರೆ. ನಾನಾದ್ರೂ ಎಲ್ಲ ಈಸಿಯಾಗಿರೋದು ತಗೊಂಡ್ ಬಂದೆ, ಇವ್ರು ತುಂಬಾ ಕಷ್ಟವಾಗಿರೋದು ತಂದಿದ್ದಾರೆ.
ಗ್ಯಾಪ್ ಕೊಡ್ತೀರಾ?
ಆದ್ರೂ ಗೆದ್ದಿದ್ದೀನಿ, ಗ್ರೇಟ್.
ಏ ಇಲ್ಲ ಇಲ್ಲ, ಗೆದ್ದಿಲ್ಲ ನಾನೇ. ಗಂಡು ಮಕ್ಕಳು
ಒಪ್ಕೊಳ್ಳಲ್ಲ ಹೆಣ್ಮಕ್ಳು ಗೆದ್ರೆ
ಹ್ಞೂ ಏ ಗಂಡು ಮಕ್ಕಳು ಒಪ್ಕೊಳ್ಳಲ್ಲ ಅಂತಲ್ಲ, ಗಂಡು ಮಕ್ಕಳು ಗ್ರೇಟು ಅಂತ ಅಷ್ಟೆ ನಾನು.
ಏನಿಲ್ಲ. ಗಂಡ್ಮಕ್ಳು ಆಯ್ತು, ಗಂಡ್ಮಕ್ಳು ಗ್ರೇಟು, ಹೆಣ್ಮಕ್ಳು ಗಂಡ್ಮಕ್ಳಿಗಿಂತ ತ್ರಿಬಲ್ ಗ್ರೇಟ್.
ಹ್ಞೂ
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಈ ಚಿಕ್ಕ ಗೇಮ್ ನಿಮ್ಗೆ ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಅಷ್ಟೇ. ನಮ್ಮವ್ರಿಗೂ ಬಂದ್ಬಿಡ್ತಾವ ಸಬ್ಸ್ಕ್ರೈಬು.
ಅದು ಅವರೇ ಮಾಡ್ಕೊತಾರೆ.
ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ.
ಹ್ಞೂ
ನಿಮ್ಗೇನಾದ್ರೂ ಒಂಚೂರಾದರೂ ಎಂಟರ್ಟೈನ್ಮೆಂಟ್ ಅಂತ ಅನಿಸ್ತು ಅಂತಂದ್ರೇ ಸಬ್ಸ್ಕ್ರೈಬ್ ಆಗಿ. ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್. ಏನಾದರೂ ಹೇಳೋದಿದೆಯಾ?
ಹ್ಞೂ ಇದೆ.
ಏನು?
ಬಾಯ್. <laughs>
Last punch. Bye friends.